ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ. ಮೊದಲನೇದಾಗಿ ಇದು ನನ್ನ 8ನೇ ಸಿನಿಮಾ. ಆ್ಯಕ್ಚುಲಿ ಸುರೇಂದ್ರಣ್ಣ, ಸುಧೀಂದ್ರಣ್ಣ ಹೇಳಿದ್ರು ಫಸ್ಟಿಗೆ ಒಂದು ಪ್ರೆಸ್ ಮೀಟ್ ಮಾಡುವಂತ, ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಸೊ ಆ ಫಸ್ಟ್ ಡೇ ಬಂದು ತಾವೆಲ್ಲರೂ ಪ್ರೀತಿಯಿಂದ ನನಗೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದೀರಿ. ಯಾಕಂದರೆ ಗಾಡ್ ಫಾದರ್ಸ್ ಇಲ್ಲದೆ ಇರೋರಿಗೆ ಚಿತ್ರರಂಗದಲ್ಲಿ ಪತ್ರಕರ್ತರೇ ಗಾಡ್ ಫಾದರ್ಸ್. ಯಾಕಂತಂದ್ರೆ ನಮ್ಮನ್ಗೆ ಸ್ವಲ್ಪ ಪುಷ್ ಮಾಡುವವರು ಅಥವಾ ಮುಂದೆ ತಳ್ಳುವವರು ಪತ್ರಕರ್ತರ ಮಿತ್ರರು. ಸೊ ಅದು ನನ್ನ ಪಾಲಿಗಂತೂ ತುಂಬಾ ಭರಪೂರ ಆಗಿದೆ. ಆಕ್ಚುಲಿ ಇಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತ ಸಾಕಷ್ಟು ಜನ ಬರಲಿಲ್ಲ. ಆಕ್ಚುಲಿ ಅದೇನೋ ಬೇರೆ ಕಾರಣಗಳಿರ್ಬೋದು, ಬರಲಿಲ್ಲ ಅಂದ್ರೂ ಈ ಮ್ಯಾಟ್ರ್ ಅವ್ರಿಗೆ ತಲುಪುತ್ತೆ. ತಲುಪಿದ ತಕ್ಷಣ ಅವ್ರು ಖಂಡಿತ ಅದನ್ನ ಪಬ್ಲಿಷ್ ಮಾಡ್ತಾರೆ ಅನ್ನುವ ನಂಬಿಕೆ ಇದೆ. ಯಾಕಂದ್ರೆ ಹಿಂದೆನೂ ಅದೇ ತರ ಸಾಕಷ್ಟು ಮಾಡಿದ್ದಾರೆ. ಆ ಮಾಡಿದವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ಎರಡನೇದಾಗಿ ವಸಂತ ಮಾಸ ಅಂತ ಒಂದು ಸಿನಿಮಾ 1984ರಲ್ಲಿ ಅಮೋಲ್ ಪಾಲೇಕರ್ ಮತ್ತು ದಿಯಾ ಮೇಡಮ್ ಅವರು ಮಾಡ್ತಾರೆ. ಸೊ ಪಟ್ಟಾಭಿರಾಮ ರೆಡ್ಡಿ ಅವರು ಇದರ ನಿರ್ದೇಶನ ಮಾಡ್ತಾರೆ. ಅದಕ್ಕೆ ಸಾಕಷ್ಟು ನಮ್ಮ ಸಂಗೀತಂ ಶ್ರೀನಿವಾಸ ಅವರು, ಗೌರಿಶಂಕರ್ ಸರ್ ಸಾಕಷ್ಟು ಜನ ಕೆಲಸ ಮಾಡಿರ್ತಾರೆ. ಆ ಕಾಲದಲ್ಲಿ ಎರಡು ಪಾತ್ರಗಳನ್ನ ಇಟ್ಟುಕೊಂಡು ಅದ್ಭುತವಾಗಿ ಒಂದು ಸಿನಿಮಾನ ಮಾಡ್ತಾರೆ. ಸೊ ಆ ನಂತರ ನಾವು ಇಲ್ಲಿ ಯಾಕೆ ನಾವು ಮುಂಚಿತವಾಗಿ ಪ್ರೆಸ್ ಮೀಟ್ ಅಲ್ಲಿ ಇದನ್ನ ಹೇಳಲಿಲ್ಲ ಅಂದ್ರೆ, ನಾನು ನಮ್ಮ ಗುರುಗಳು ಮನೋರಣ್ಣ ಆಕ್ಚುಲಿ ಇವತ್ತು ಕಾಸರಗೋಡಲ್ಲಿ ಒಂದು ಎಡ್ನೀರ್ ಸ್ವಾಮಿ ಒಬ್ರು ಒಂದು ಅಲ್ಲಿ ಮಠದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಸೊ ಹಾಗಾಗಿ ಅವ್ರು ಬರಕ್ ಆಗ್ಲಿಲ್ಲ ಇವತ್ತು. ಸೊ ಅವ್ರು ಕಾಸರಗೋಡಿಗೆ ಹೋದ್ರು. ಸೊ ನಾವು ಮತ್ತೆ ಮನೋರಣ್ಣ ಡಿಸ್ಕಸ್ ಮಾಡಿದಾಗ ಹೇಳಿದ್ರು, ಆರಂಭದಲ್ಲೇ ನಾವು ಎರಡೇ ಪಾತ್ರ ಅಂತ ಹೇಳಿದ್ರೆ, ಪ್ರಮುಖವಾಗಿ ಎರಡು ಪಾತ್ರ ಇಟ್ಕೊಂಡು ಎಲ್ಲಾ ಬರುವ ಸೈಡ್ ಪಾತ್ರಗಳು ಊಟಕ್ಕೆ ಉಪ್ಪಿನಕಾಯಿ ತರ ಬಂದು ಹೋಗ್ತಾ ಇದೆ. ಸೊ ಅಂತ ಒಂದು ಸಿಚುವೇಶನ್ ನ ಮುಂಚಿತವಾಗಿ ನಾವು ಹೇಳಿದ್ರೆ ಅದು ತಪ್ಪಾಗತ್ತೆ ಅನ್ನೋ ಕಾರಣಕ್ಕೆ ಈಗ ಬೇಡ, ಪಿಕ್ಚರ್ ರಿಲೀಸ್ ಆಗಿ ಒಂದ್ ವಾರನೋ ಎರಡು ವಾರನೋ ಆದ್ಮೇಲೆ ಅದನ್ನ ಗಮನಕ್ಕೆ ತನ್ನಿ ಅಂತ ಮನೋರಣ್ಣ ನನಗೆ ಸಜೆಷನ್ ಮಾಡಿದ್ರು. ಆ ಕಾರಣಕ್ಕೋಸ್ಕರ ನಾನು ಅದನ್ನ ಎಲ್ಲೂ ತರಕ್ ಹೋಗ್ಲಿಲ್ಲ. ಗಾಡ್ ಗ್ರೇಸ್ ನಿನ್ನೆ ಒಬ್ರು ಮೀರಜಲ್ಲಿ ಸಂಜೆ 7 ಗಂಟೆಗೆ ಒಬ್ರು ಸಿನಿಮಾ ನೋಡ್ಬಿಟ್ಟು ನಮ್ಮ ಹಿತೈಷಿ ಫೋನ್ ಮಾಡಿ ಹೇಳಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿರಂಜನ್ ಎಷ್ಟೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಸಿನಿಮಾಗಳಿಗೆ, 2 ಅವರು ಥಿಯೇಟ್ರಲ್ಲಿ ಕೂರ್ಸೋದು ಎಷ್ಟು ಕಷ್ಟ ಆಗುತ್ತೆ, ಎಂತೆಂಥ ಆರ್ಟಿಸ್ಟ್ಗಳಿರ್ತಾರೆ, ಸ್ಟೇಟ್ ಸ್ಟೇಟ್ಗೆ ಒಬ್ಬೊಬ್ರು ಆರ್ಟಿಸ್ಟ್ಗಳು ಅನ್ನೋ ತರ ಪಿಕ್ಚರ್ನ ಕರ್ಕೊಂಡ್ಬರ್ತಾರೆ. ಸೊ ನೀನ್ ಏನಿಲ್ಲಪ್ಪ, ನೀನು 2 ಗಂಟೆ ನನ್ಗೆ ಹೋಗಿದ್ದು ಗೊತ್ತಾಗ್ಲಿಲ್ಲ ಅಂತ ಅಂದ್ರು. ಸೊ ಇದು ನನಗೆ ನಮ್ಮ ಟೀಮ್ಗೆ, ನಮ್ಮ ಟೋಟಲ್ ಟೀಮ್ಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರು ಏನ್ ಮಾತು ಹೇಳಿದ್ರಲ್ಲ, ಅದು ಬಂದು ಅವ್ರು ಯಾವುದೇ ಪೂರ್ವಗ್ರಹ ಇರೋರಲ್ಲ, ಅಥವಾ ಯಾವುದೇ ಒಬ್ಬ ಜೆನ್ಯೂನ್ ಆಗಿ ಒಬ್ಬ ಆಡಿಯನ್ಸ್ ಆಗಿ ಅವರು ನಂಗೆ ಹೇಳಿದ ಮಾತು ಅದು ನನಗೆ ಇನ್ನೂ ಸಾಕಷ್ಟು ಸಿನಿಮಾ ಮಾಡೋದಕ್ಕೆ ನನಗೊಂದು ಎನರ್ಜಿ ಕೊಡ್ತು, ಆ ಖುಷಿ ಕೊಡ್ತು. ನಿನ್ನೆ 7:30ಗೆ 140-150 ಜನ ಇದ್ರು ಮೀರಜ್ ಮಾಲಲ್ಲಿ. ನನ್ಗೆ ಆ ಫೋಟೋಸ್ ಕಳಿಸಿದ್ರು ನಮ್ಮ ಡೈರೆಕ್ಟರ್, ನಮ್ಮ ಟೀಮ್. ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಸೊ ಯಾಕಂದ್ರೆ ಒಂದು ಸಿನಿಮಾನ ಇವತ್ತು ಥಿಯೇಟ್ರಲ್ಲಿ ನಿಲ್ಲಿಸೋದು ಮಾಡೋದಕ್ಕಿಂತ ಕಷ್ಟ. ಆ್ಯಕ್ಚುಲಿ ಸಿನಿಮಾ ಎಲ್ಲ ಮಾಡ್ತಾರೆ, ಸಿನಿಮಾ ಮಾಡೋದು ಏನಿಲ್ಲ, ಎಲ್ಲ ಕ್ಯಾಮರಾ ಬಾಡಿಗೆ ತಗೋತಾರೆ, ಅಲ್ಲಿ ಎಲ್ಲ ಆರ್ಟಿಸ್ಟ್ಗಳನ್ನ ಕರೆದು ದುಡ್ಡು ಕೊಟ್ಟರೆ ಬಂದು ಮಾಡಿ ಹೋಗ್ತಾರೆ. ಅದನ್ನ ಪ್ರಾಪರ್ ಆಗಿ ಡಿಸ್ಟ್ರಿಬ್ಯೂಷನ್ ಮಾಡೋದು ಕೂಡ ಕಷ್ಟ. ಆ ಕೆಲಸನ ನಮ್ಮ ಬಾಬಣ್ಣ ಹಾಗೆ ಬಾಗೂರು ಫಿಲ್ಮ್ ಪ್ರಶಾಂತ್ ಬಾಗೂರ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ಯಾಕಂದ್ರೆ ನಾವು ಸಾಕಷ್ಟು ದೊಡ್ಡ ಬಜೆಟ್ ಇಟ್ಕೊಂಡು ನಾವು ಪ್ಲಾನ್ ಮಾಡಿದ್ದಲ್ಲ. ಸೊ ನಮ್ಮ ಐಡಿಯಾ ಹೇಗಿತ್ತು, ಸಣ್ಣ ಮಟ್ಟದಲ್ಲಿ ಹೇಗೆ ಬೆಸ್ಟ್ ಕೊಡೋದು ಅನ್ನೋದಲ್ಲಿ ನಾವು ಫಸ್ಟ್ ಆಯ್ಕೆ ಮಾಡ್ಕೊಂಡಿರೋ ಥಿಯೇಟರ್ಗಳಾಗಿರ್ಬೋದು, ಓರೈನ್, ಮಂತ್ರಿ, ಆಮೇಲೆ ಬೇರೆ ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರುವ ಥಿಯೇಟರ್ಗಳಾಗಿರ್ಬೋದು, ಇವೆಲ್ಲವನ್ನ ಸಾಕಷ್ಟು ನಾವು ಕುಲಂಕುಷವಾಗಿ ಅಳೆದು ತೂಗಿ ಮಾಡ್ಕೊಂಡ್ವಿ. ಗಾಡ್ ಗ್ರೇಸ್ ನಮಗೆ ಒಂದು ವಾರ ನಮಗೆ 10ಕ್ಕೆ 20, 20ಕ್ಕೆ 50, 50ಕ್ಕೆ 100 ಈ ಮಟ್ಟಕ್ಕೆ ಪಾಸಿಟಿವ್ ಬಂತು. ನನಗೆ ನಿನ್ನೆ ಸಂಜೆ ನಮ್ಮ ಪ್ರಶಾಂತ್ ಅವರು ಮತ್ತು ಬಾಬಣ್ಣ ಹೇಳಿದ್ರು, ಲೋಕಲ್ ಅಲ್ಲಿ ಇನ್ನೊಂದು 7ರಿಂದ 8 ಥಿಯೇಟರ್ ಆ್ಯಡ್ ಆಗಿದೆ ಈ ವಾರಕ್ಕೆ, ನೆಕ್ಸ್ಟ್ ವೀಕ್ ಇನ್ನೂ ಆಗುವ ಲಕ್ಷಣ ಇದೆ, ಅದೆಲ್ಲ ಪ್ಲಾನ್ ಆಗ್ತಾ ಇದೆ. ನಾನು ರಿಯಲಿ ಖುಷಿ ಅನಿಸ್ತು. ಯಾಕಂದ್ರೆ ನಾವು 100 ಥಿಯೇಟರ್ ಹಾಕಿ ಅದು 20ಕ್ಕೆ ಬರೋದಕ್ಕಿಂತ 20-30 ಹಾಕಿ ಅದು 30-40 ಆಗೋದು ನನಗೆ ಯಾವಾಗಲೂ ಅದೊಂದು ಪಾಸಿಟಿವ್ ಫೀಲ್. ಸೊ ಆ ಜವಾಬ್ದಾರಿಯನ್ನ ನಮ್ಮ ಡಿಸ್ಟ್ರಿಬ್ಯೂಟರ್ ಮಿತ್ರರು ಪ್ರಶಾಂತ್ ಅವರು ಮತ್ತೆ ಬಾಬಣ್ಣ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಮಯ ಸಮಯಕ್ಕೆ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟು ನಮ್ಮನ್ನ ಎಚ್ಚರಿಸಿ ನಮ್ಮನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಮೊದಲನೇದಾಗಿ ನಾನು ಅವ್ರಿಗೆ ಕೂಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ನಿರ್ದೇಶಕ ರವಿಕುಮಾರ್ ಅವರು, ನನ್ನ ಹಿಂದೆ ನನ್ನ ಜೊತೆಲೇ 2 ಸಿನಿಮಾ ಕೆಲಸ ಮಾಡಿದವರು, ಅವರು ಇದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಬಹಳಷ್ಟು ಅಚ್ಚುಕಟ್ಟಾಗಿ ನಮ್ಮ ಈ ಸಿನಿಮಾ ಮೂಡು ಬರಕ್ಕೆ ಅವರು ಕಾರಣರಾದ್ರು. ಹಾಗೆ ನಮ್ಮ ನಟಿ ಪ್ರಜ್ವಲಿ ಸುವರ್ಣ ಅವರು ಆಕ್ಚುಲಿ ತುಳು ಸಿನಿಮಾದಲ್ಲಿ ಮಾಡಿದ್ದಾರೆ, ಆದ್ರೆ ಕನ್ನಡದಲ್ಲಿ ಪ್ರಥಮ ಬಾರಿ ಮಾಡಿದ್ದಾರೆ. ಬಟ್ ಎಲ್ಲರೂ ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ, ನಾನು 8 ಸಿನಿಮಾ ಮಾಡಿದ್ದೀನಿ, ನನ್ನ ಬಗ್ಗಿಂತ ಜಾಸ್ತಿ ಎಲ್ಲರೂ ಇವ್ರ ಬಗ್ಗೆನೇ ಮಾತಾಡ್ತಾರೆ. ಸೊ ಅದು ನನ್ ಖುಷಿ. ಯಾಕಂದ್ರೆ ಒಬ್ಬ ನಟನಾಗಿ ನನ್ನ ಬಗ್ಗೆ ನಾನು ಸಾಕಷ್ಟು, ನಾನು ಜಾಲಿ ಡೇಸು, ಕೇಸ್ ನಂಬರು ಎಲ್ಲ ಮಾಡಿ ನಂಗೆ ಸಾಕಷ್ಟು ಹೊಗಳಿಕೆಗಳು ಅವು ಇವು ಪ್ಲಸ್ ಮೈನಸ್ ಜೀವನದಲ್ಲಿ ಬಂದಿದೆ. ನನ್ಗೇನೋ ಅದು ಹೊಗಳಿದ್ರು ಬಹಳ ವಿಶೇಷ ಅನ್ಸಲ್ಲ, ತೆಗಳಿದ್ರು ಬಹಳ ವಿಶೇಷ ಅನ್ಸಲ್ಲ. ಬಟ್ ಇವಳಿಗೆ ಆ ಹುಡುಗಿ ಯಾರು, ಹುಡುಗಿ ಬಹಳ ಚೆನ್ನಾಗಿ ಮಾಡಿದಾಳೆ, ಬೋಲ್ಡ್ ಆಗಿ ಮಾಡಿದಾಳೆ, ನಿನ್ಗಿಂತ ಚೆನ್ನಾಗಿ. ಆಕ್ಚುಲಿ ನಾನು ಪಿಕ್ಚರ್ ರಿಲೀಸ್ ಆಗೋ ಮೊದಲು ತರುಣ್ ಸುಧೀರ್ ಅವರು ಈ ಸಿನಿಮಾ ನೋಡ್ತಾರೆ. ಆಕ್ಚುಲಿ ಡೈರೆಕ್ಟರ್ ಅಲ್ಲಿ ನಾನು ಫಸ್ಟ್ ನಮ್ಮ ಟೀಮ್ ಅಲ್ಲಿ ಆದ್ಮೇಲೆ ಬೇರೆಯವ್ರಿಗೆ ತೋರಿಸಿದ್ದಂದ್ರೆ ತರುಣ್ ಸುಧೀರ್ ಅವ್ರಿಗೆ. ತರುಣ್ ಸುಧೀರ್ ಅವ್ರ ಪಿಕ್ಚರ್ ನೋಡಿದಾಗ ನನ್ಗೆ ಫಸ್ಟ್ ಹೇಳಿದ ಮಾತು, ನಿರಂಜನ್ ನೀವು ಬಿಡಿ ಮಾಡಿದಿರಿ ತುಂಬಾ ಪಿಕ್ಚರ್ ಎಕ್ಸ್ಪೀರಿಯನ್ಸು, ಆ ಹುಡುಗಿ ನಿಮ್ಮ ಲೆವೆಲ್ ಫೈಟ್ ಕೊಟ್ಕೊಂಡು ಬಂದಾಳೆ, ಬಹಳ ಚೆನ್ನಾಗಿ ಮಾಡಿದಾಳೆ ಅಂದ್ರು. ಸೊ ಇದು ನನ್ ಖುಷಿ ಆಯ್ತು. ಯಾಕಂದ್ರೆ ಒಬ್ರಿಗೊಬ್ರು ಯಾವಾಗ್ಲೂ ಒಂದು ಪಾತ್ರ ಅದು ಎತ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದು ಮೈನಸ್ಸು, Neck to neck, neck to neck fight ಬಂದು ಆ ಪಾತ್ರ ಪರಿಪೂರ್ಣ ಆಯ್ತು ಅಂತಂದ್ರೆ ಆ ಪಿಕ್ಚರ್ಗೆ ಪಾಸಿಟಿವ್ ಶಕ್ತಿ ಅಂತ. ಸಾಕಷ್ಟು ಮಿತ್ರರು ಆಕ್ಚುಲಿ 3, 3 + 3.5 ಎಲ್ಲ ನನ್ನ ಗೆಳೆಯರು. ನಾನು ಸತ್ಯ ಹೇಳ್ಬೇಕಂದ್ರೆ ಅವರಿಗೆ ಶಿರಬಾಗಿ ನಮಿಸ್ತೀನಿ. ಯಾಕಂದ್ರೆ ಇದು ಅವರ ನಿಸ್ವಾರ್ಥ ಮತ್ತು ಪ್ರೀತಿ ಮತ್ತು ಸಿನಿಮಾದ ಮೇಲೆ ಇರುವ ಆ ಒಂದು ಶ್ರದ್ಧೆ ನನ್ಗೆ ಬರ್ದಿದ್ದಾರೆ. ಆಕ್ಚುಲಿ ನಾನು ಅವರೆಲ್ಲರಿಗೆ ನಾನು ತಲೆಬಾಗಿ ನಮಿಸ್ತೀನಿ. ನನಗೆ ಪತ್ರಕರ್ತರ ಮಿತ್ರರು, ನನಗೆ ಗಾಡೇ ಗಾಡ್ ಫಾದರ್ ಅಂದ್ರೆ ನನಗೆ ಪತ್ರಕರ್ತರೇ ಗಾಡ್ ಫಾದರ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಮತ್ತೆ ಏನಾದರೂ ಕ್ವಶನ್ ಕೇಳೋದಿದ್ರೆ ನಂತರ ಕೇಳ್ಬೋದು. Thank you, thank you very much. ನಿರ್ಮಾಪಕಿಯವರು ನಮ್ಮ ಮನೆಯವರು. ಸೊ ಯಾವಾಗ್ಲೂ ಮನೆಯವರು ಅತಿ ಹತ್ರ ಇದ್ದಾಗ ಒಂದೊಂದ್ಸರಿ ಮರಿತೀವಿ, ಸಾರಿ ಮರ್ತೆ, ಕ್ಷಮಿಸಿ. ಸೊ ಏನಂದ್ರೆ ಹಂತ ಹಂತವಾಗಿ ಪ್ರತಿ ಕ್ಷಣನೂ ನನಗೆ ಎಚ್ಚರಿಸ್ಕೊಂಡು, ನಾನು ಪ್ರೊಡಕ್ಷನ್ ಮಾಡು ಅಂತ ಹೇಳಿದಾಗ ನನಗೆ ಆ ಬೇಕು ಬೇಡಗಳನ್ನ ನನಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿ ಈ ಪ್ರತಿ ಒಂದು ಹಂತದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತು ಈ ಸಿನಿಮಾ ಈ ಮಟ್ಟಕ್ಕೆ ಬರಕ್ಕೆ ನಮ್ಮ ಶ್ರೀಮತಿಯವರು ನಾಗವೇಣಿ ಎನ್ ಶೆಟ್ಟಿ ಅವರ ಕಾರಣ. ಸೊ ನಾನು ಆಕ್ಚುಲಿ ಒಬ್ಬ ಹುಡುಗನ ಹಿಂದೆ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯ ಹಿಂದೆ ಒಂದು ಶಕ್ತಿ ಅಂದ್ರೆ ಅವನ ವೈಫೇ ಆಗಿರ್ತಾರೆ. ಯಾವಾಗ್ಲೂ ಮನೆ ಸರಿಯಾಗಿದ್ರೆ, ಮನೆ ಸರಿ ಇದ್ರೆ ಎಲ್ಲಾ ಸರಿ ಇರುತ್ತೆ, ಮನ್ಸು ಸರಿ ಇರುತ್ತೆ, ಓದ್ ಬಂದ ಜಾಗದಲ್ಲಿ ಸರಿ ಇರುತ್ತೆ, ನಮ್ಮ ಪ್ಲಸ್ ಮೈನಸ್ಗಳು ಸರಿ ಇರುತ್ತೆ. ನಮ್ಗೆ ಯಾರಾದ್ರೂ ಹೊಗಳಿದ್ರು ವಿಶೇಷ ಅನ್ಸಲ್ಲ, ತೆಗಳಿದ್ರು ವಿಶೇಷ ಅನ್ಸಲ್ಲ. ಯಾಕಂದ್ರೆ ಮನೆ ಸರಿ ಇದ್ರೆ ಅದು ಎಲ್ಲ ಸರಿ ಇರುತ್ತೆ, ಎಲ್ಲ ನಮ್ಗೆ.
ಸಕ್ಸಸ್ ಮೀಟ್ ಅಂತ ಮಾಡ್ಕೊಂಡಿದ್ದೀವಿ. ಇದು ಒಬ್ಬ ನಿರ್ದೇಶಕನಿಗೆ ತುಂಬ ಖುಷಿ ಕೊಡುವಂಥ ವಿಷಯ. ಯಾಕೆಂದರೆ ಒಂದು ಸಿನಿಮಾ ಒಂದು ಸಕ್ಸಸ್ ಮೀಟ್ನ ಒಬ್ಬ ಪ್ರೊಡ್ಯೂಸರು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ತುಂಬ ಖುಷಿಯಾಗಿದ್ದಾರೆ ಅಂತ ಅರ್ಥ. ಸೊ ನಾನು ಮೊದಲನೇದಾಗಿ ನಮ್ಮ ನಿರ್ಮಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ಸಿನಿಮಾ ನನಗೆ ಕೊಟ್ಟಂಥವ್ರು ನಮ್ಮ ನಿರಂಜನ್ ಸರು. ಸೊ ನನ್ನ ಕರೆದು, ನಾನು ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೆ, ಆ ವರ್ಕ್ ನೋಡಿ ಕರೆದು ನನಗೆ ಅವಕಾಶ ಮಾಡಿಕೊಟ್ರು ನಿರ್ದೇಶನ ಮಾಡೋಕ್ಕೆ. ಸೊ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟ್ರು ಅವರು 150ನೇ ಸಿನಿಮಾ ವಿ ಮನೋಹರ್ ಸರ್ ಅವರು 150ನೇ ಸಿನಿಮಾನ ನನಗೆ ಬಿಟ್ಕೊಟ್ಟದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಚಿತ್ರದ ನಾಯಕಿ ಪ್ರಜ್ವಲಿ ಸುವರ್ಣ ಅವರು, ಅವರು ತುಳು ಸಿನಿಮಾ ಮಾಡಿದರು. ಇದು ಅವ್ರನ್ನ ಮೊದಲನೇ ಸಿನಿಮಾ ಆದರೂ ಕೂಡ ಕನ್ನಡದಲ್ಲಿ ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ರು. ಈಗ ಎಲ್ಲ ಕಡೆ ಥಿಯೇಟ್ರ್ಗಳಲ್ಲಿ ತುಂಬ ಎಲ್ಲ ವಿಸಲ್ ಹೊಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ, ತುಂಬ ಖುಷಿ ಪಡ್ತಾ ಇದ್ದಾರೆ, ಓ ಹೊಸ ಹೀರೋಯಿನ್ ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಅದು ಅವ್ರ ಪ್ಲಸ್ ಪಾಯಿಂಟು. ಸೊ ಹಂಗಾಗಿ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ನಮ್ಮ ಸಿನಿಮಾದಲ್ಲಿ ಹಲವಾರು ನಾಯಕರಿದ್ದಾರೆ, ಈಗ ನಟರಿದ್ದಾರೆ. ಹೇಳ್ಬೇಕು ಅಂದರೆ ಚಿಲ್ಲರ್ಸ್ ಮಂಜ ಅವರು, ರಾಧಿಕಾ ಶೆಟ್ಟಿ ಅವರು, ಆನೇಕಲ್ ಮುನಿಯಪ್ಪ, ಗೋವಿಂದ ಸ್ವಾಮಿ, ಇವರೆಲ್ಲ ಒಂದು ಅವ್ರವ್ರದ್ದೇ ಅವ್ರದ್ದೇ ಅವ್ರ ಪಾತ್ರಗಳನ್ನ ಉತ್ತಮವಾಗಿ ನಿರ್ವಹಿಸಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇನ್ನು ನಮ್ಮ ಈ ಸಿನಿಮಾ ಏನೋ ಒಳ್ಳೆ ನಾವೇನು ಅನ್ಕೊಂಡಿದ್ದೋ ಆ ಬಜೆಟಲ್ಲೇ ಮುಗಿಸ್ಕೊಟ್ಟೆ. ಸೊ ಅದಕ್ಕೆ ಅವರು ತುಂಬ ಖುಷಿಯಾದರು, ಪ್ರೊಡ್ಯೂಸರ್ ಕೂಡ ತುಂಬ ಖುಷಿಯಾದರು, ನಿರಂಜನ್ ಸರ್ ಖುಷಿಯಾದರು. ಈ ಸಿನಿಮಾ ಆಯಿತು, ಎಲ್ಲ ರೆಡಿ ಆಯಿತು, ರಿಲೀಸ್ಗೆ ಹೋಗ್ಬೇಕು. ಆವಾಗ ನಮ್ಮ ಬಾಗೂರ್ ಫಿಲಮ್ಸ್ ಅವರು ಮತ್ತು ಬಾಬಣ್ಣ ಅವರು ಜೊತೆ ಆದರು. ಸೊ ಒಳ್ಳೊಳ್ಳೆ ಥಿಯೇಟ್ರುಗಳನ್ನು ಹುಡುಕೊಟ್ರು. ಈಗ ಹೇಳಂದ್ರೆ 12 ಸಿನಿಮಾ ರಿಲೀಸ್ ಇತ್ತು ನಾವು ರಿಲೀಸ್ ಆದಾಗ ನಮ್ಮ ಸಿನಿಮಾ. ಸೊ ಆ ಸಿನಿಮಾ 12 ಸಿನಿಮಾ ಇದ್ದರೂ ಕೂಡ ನಮಗೂ ಒಂದಷ್ಟು ಥಿಯೇಟ್ರ್ ಸಿಕ್ತು. ನಾವೇನು ದೊಡ್ಡ ಸ್ಟಾರ್ ನಟರು ಹಾಕೊಂಡು ಸಿನಿಮಾ ಮಾಡಿಲ್ಲ, ಬಟ್ ಆದರೂ ನಮಗೆ ಸಿಕ್ತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಈಗ ಥಿಯೇಟ್ರಿಗೆ ಹೋದಾಗೂ ಅಷ್ಟೇ ಜನಗಳೆಲ್ಲ ಉತ್ತಮ ಪ್ರತಿಕ್ರಿಯೆ ಕೊಟ್ಟರು. ಶಿವಮೊಗ್ಗದಲ್ಲಿ ಒಂದು ಪ್ರೀಮಿಯರ್ ಶೋ ಮಾಡ್ದೋ, ಅಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಮೈಸೂರಲ್ಲಿ ಮಾಡ್ದೋ, ಮೈಸೂರಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಎಲ್ಲ ಆಡಿಯನ್ಸ್ ಎಲ್ಲ ನೋಡಿ ಸಿನಿಮಾ ಚೆನ್ನಾಗಿದೆ ಅಂತ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟರು. ಅವ್ರಿಗೆ ಪ್ರೇಕ್ಷಕರಿಗೆ ನಾವು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಸಿನಿಮಾ ಏನು ಅಂದರೆ ಈಗ ರಿಲೀಸ್ ಆಗಿದೆ. ರಿಲೀಸ್ ಆದ ತಕ್ಷಣ ಓ ಆ ಸಿನಿಮಾಗೆ ಆ ಸ್ಟಾರ್ ನಟರು ಬರ್ತಾ ಇದ್ದಾರೆ, ಈ ಸಿನಿಮಾಗೆ ಈ ಸ್ಟಾರ್ ನಟರು ಬರ್ತಾ ಇದ್ದಾರೆ, ಈ ಹೀರೋಯಿನ್ ಬರ್ತಾ ಇದ್ದಾರೆ ಅಂತ ಎಲ್ಲ ಇದು ಮಾಡ್ತಾರೆ ಅಂತ ಹೇಳಿದ್ರು. ನಮ್ಮ ಫ್ರೆಂಡ್ಸ್ಗಳು ಕೇಳಿದ್ರು, ನಿನ್ನ ಸಿನಿಮಾಗೆ ಯಾವ ಸ್ಟಾರ್ ನಟರು ಬರಲ್ವೇನೋ ಅಂತ. ಸೊ ಏನು ಮಾಡೋಕ್ಕಲ್ಲ, ನಮ್ಮದು ಹೊಸ ಸಿನಿಮಾ, ಹೊಸ, ಈಗ ನಾವೇನೋ ದೊಡ್ಡ ಸ್ಟಾರ್ ನಟರು ಮಕ್ಕಳು ಅಲ್ಲ, ಸ್ಟಾರ್ ಪ್ರೊಡ್ಯೂಸರ್ ಮಕ್ಕಳು ಅಲ್ಲ, ನಾವೇನೋ ಒಂದು ಬಡತನದಿಂದ ಬಂದು ಮಾಡಿರೋಂಥವ್ರು. ಸೊ ಹಾಗಾಗಿ ನಮಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ ಪ್ರೇಕ್ಷಕರಿಗೆ ಮತ್ತು ಎಲ್ಲರಿಗೂ ಧನ್ಯವಾದಗಳು ಹೇಳ ಇಷ್ಟ.
ಬಿಫೋರ್ ರಿಲೀಸ್ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಕಾರಣಾಂತರದಿಂದ ಅದು ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ನಿಮ್ಮ ಎಲ್ಲ ಪತ್ರಕರ್ತರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸಿನಿಮಾ ಈ ಮಟ್ಟಕ್ಕೆ ಸಾವಿರಾರು ಜನ ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತ ಏನಾಗಿದ್ರೋ ಅದು ಕೂಡ ಎಲ್ಲವೂ ನಿಮ್ಮ ಸಹಕಾರದಿಂದ ಆಗಿರುವಂಥದ್ದು. ಆ್ಯಕ್ಚುಲಿ ಬಿಫೋರ್ ರಿಲೀಸ್ ನಾವು ಶಿವಮೊಗ್ಗದಲ್ಲಿ ಇರ್ಬೋದು, ಇವರು ಡೈರೆಕ್ಟರ್ ಹೇಳಿದ್ರು ಈಗ, ಶಿವಮೊಗ್ಗದಲ್ಲಿ ಇರ್ಬೋದು, ಮೈಸೂರಲ್ಲಿ ಇರ್ಬೋದು, bengaluru ಲ್ಲಿ ಎಲ್ಲ ಮಾಲ್ಗಳಲ್ಲಿ ಜನ ನಮ್ಮ ಸಿನಿಮಾನ ನೋಡಿ ಮೆಚ್ಕೊಳ್ತಾ ಇದ್ದಾರೆ. ಆಮೇಲೆ ಆ ಸಿನಿಮಾದ ನಟನೆ ಎಲ್ಲ ನಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪ್ರೇಕ್ಷಕರು ಒಂದು ವಿಸಿಲ್ ಹಾಕೊಂಡು ನೋಡೋದು, ಆಮೇಲೆ ಪ್ರಶಂಸೆಯನ್ನು ಕೊಡುವುದನ್ನು ನೋಡಿದರೆ ನಿಜವಾಗಿ ಹೇಳಬೇಕಾದ್ರೆ ಕಲಾವಿದರಿಗೆ ಇದಕ್ಕಿಂತ ದೊಡ್ಡ ಖುಷಿ ನಾನು ನಿರ್ಮಾಪಕಿಯಾಗಿ ಬೇರೆ ಕೊಡುವುದಕ್ಕಿಂತ ಈ ಖುಷಿ ಜಾಸ್ತಿ ಅಂತ ಅಂದ್ಕೊಂಡಿದ್ದೀನಿ. ಇವರು ಡೈರೆಕ್ಟ್ರು ಕೂಡ ಹಂಗೆ ಮೊನ್ನೆ ಆ ಪ್ರಶಂಸೆಯನ್ನು ಅವರೆಲ್ಲ ಮಾಡ್ತಿರುವಾಗ ಎಲ್ಲರೂ ಇವ್ರು ತುಂಬ ಖುಷಿ ಪಟ್ಟರು. ಒಂದು ಸಂದರ್ಭದಲ್ಲಿ ತುಂಬ ಭಾವುಕರಾದರು. ಅವರಿಗೆ ಖುಷಿಯಲ್ಲಿ ಕಣ್ಣಲ್ಲಿ ನೀರು ಬಂದಿತ್ತು. ಆ್ಯಕ್ಚುಲಿ ನಾನು ಹೇಳಿದೆ ಅವಾಗ, ನೀವು ಶ್ರಮ ಪಟ್ಟಿದ್ದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ. ನನಗೂ ತುಂಬ ಖುಷಿಯಾಗಿದೆ. ಇಂಥ ಒಂದು ಹೊಸ ಪ್ರಯತ್ನ ಮಾಡಿರೋದು ನಾವು ಎನ್ ಸ್ಟಾರ್ ಎಂಟರ್ಪ್ರೈಸಸ್ ಬ್ಯಾನರ್ನಲ್ಲಿ 31 ಡೇಸ್ ಅಂತ ಇದು ನಮ್ಮ ಬ್ಯಾನರಲ್ಲಿ ಪ್ರಥಮ ಚಿತ್ರ. ಈ ಪ್ರಥಮ ಚಿತ್ರಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿದೆ ಅಂತಂದರೆ ನಮಗೆ ತುಂಬ ಖುಷಿಯಾಗಿದೆ. ಇದಕ್ಕೆಲ್ಲ ಕಾರಣ ಆಗಿರುವಂಥದ್ದು ಎಲ್ಲ ಪತ್ರಕರ್ತರು, ನಿಮ್ಮ ಸಹಾಯ, ನಿಮ್ಮ ಪ್ರೋತ್ಸಾಹ. ನಮ್ಮ ಮುಂದಿನ ಚಿತ್ರಕ್ಕೂ ಕೂಡ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you, thank you so much.
ನಮಸ್ಕಾರ. Actually ಇದು ನನ್ನ ಕನ್ನಡದ ಫಸ್ಟ್ ಮೂವಿ ಆ್ಯಂಡ್ ಇಲ್ಲಿದ್ದು ರೆಸ್ಪಾನ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಎಲ್ಲ ಆಡಿಯನ್ಸ್ ಆಗಲಿ, ಫ್ರೆಂಡ್ಸ್ ಯಾರೆಲ್ಲ ನೋಡಿದ್ರು ಎಲ್ಲರೂ ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ. ಆ್ಯಂಡ್ ಅದು ಶೂಟ್ ಆಗಿ ತುಂಬ ಟೈಮ್ ಆಗಿತ್ತು. ಸೊ ಆ ಟೈಮಲ್ಲಿ ನನ್ನ ಆ್ಯಕ್ಟಿಂಗ್ ನೋಡಿ, ನೀನು ಆ ಏಜಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ಯಾ ಅಂತೆಲ್ಲ ಹೇಳಿ ಚೆನ್ನಾಗಿದೆ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಒಳ್ಳೆ ಅವಕಾಶ ಸಿಗೋ ಭರವಸೆನೂ ಇದೆ. ಆ್ಯಂಡ್.
ನಮಗೂ ಕೇಳ್ತಾ ಇದ್ದಾರೆ. ಕೇಳಿದಾಗೆಲ್ಲ ನಾನು ಇವಳದ್ದು ನಂಬರ್.